ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ ಸರ್, ಹೇಳಿ ಸರ್.
ಹಾಂ, ಹೇಳಿರಿ ಸರ್, ಒಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದಾರಲ್ಲ?
ಹಾಂ, ಹೌದು ಸರ್, ಅದು ನಮ್ಮದೇ ಸರ್, ಆಲ್ಟೋ 800 LXI sir. ಹಾಂ, 2011 ಮಾಡಲು.
ಓಕೆ.
ಫ್ರೆಶ್ ಇದು ಇನ್ಸೂರೆನ್ಸ್ ಮಾಡಿದೆ ಸರ್. ಗಾಡಿಯಾಗ ಸೆಂಟ್ರಲ್ ಲಾಕಿಂಗ್ ಅದ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ. ನಾಲ್ಕು ಟೈರ್ ಇದು 80% ಇದೆ ಸರ್. 2011 ಮಾಡಲು, ಓನರ್ ಎಷ್ಟು ಆರು ಆಗಿದೆ ನೋಡಿ.
ಆರಾಗಿದ್ದಾರೆ ಓನರು?
ಹಾಂ, ಓನರ್ ಆರು ಆಗಿದೆ ಸರ್. ಮಿಕ್ಕಿದ್ದೆಲ್ಲ ಗಾಡಿ ಬಗ್ಗೆದಾಗ ಏನು ₹1 ಕೆಲಸ ಇಲ್ಲ ಸರ್, ಏನು ಮಾತಾಡೋಂಗಿಲ್ಲ ಸರ್. ಗಾಡಿ ಪೂರ ಚಕ ಚಕ ಅದ ರೀ.
ಹ್ಞೂ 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 ಓಕೆ, ರನ್ನಿಂಗ್ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್?
ರನ್ನಿಂಗ್ ಇದು 1 ಲಕ್ಷ ಚಿಲ್ಲರೆ ಆಗಿದೆ ಸರ್.
1 ಲಕ್ಷ ಚಿಲ್ಲರೆ ಆಗೈತೆ ರೀ?
ಹಾಂ, 1 ಲಕ್ಷ ಚಿಲ್ಲರೆ ಆಗಿದೆ.
ಓಕೆ, ಟೈರ್ ಪರ್ಸೆಂಟೇಜ್ ಎಷ್ಟು ಐತೆ ಅಂದ್ರಿ?
89% ಸರ್, ಹೊಸ ಟೈರ್ ಅದು.
ಹೌದ್ರಾ? ಇಂಜನ್ ಸೀಲ್ಡ್ ಇಂಜನ್ ರೀ?
ಹಾಂ ಸರ್, ಸೀಲ್ಡ್ ಇಂಜಿನ್ ಸರ್. ಓಪನೇ ಮಾಡಿಲ್ಲ ರೀ ಇಂಜಿನ್ ರೀ.
ಹೌದ್ರಾ? ಓಕೆ, ಮೈಲೇಜಲ್ಲಿ ಏನು ಬರ್ತೈತೆ ರೀ ಅಣ್ಣ?
ಮೈಲೇಜ್ ಒಂದು 18-20 ಬರುತ್ತೆ ಸರ್. ಆಲ್ಟೋ ಇದು 800 CC ಇರುತ್ತಲ್ಲ, ಹಂಗಾಗಿ 18-20 ಕಂಪಲ್ಸರಿ ಬರುತ್ತೆ ಸರ್.
ಓಕೆ, ಇಂಟೀರಿಯರ್ ಗಾಡಿಗೆ?
ಇಂಟ್ರಿಲ್ ಅದೇ ಇದು ಪವರ್ ಸ್ಟೇರಿಂಗ್ ಆದರೆ, ಪವರ್ ವಿಂಡೋ ಆದರೆ, ಸೆಂಟ್ರಲ್ ಲಾಕಿಂಗ್ ಆದರೆ, ಮ್ಯೂಸಿಕ್ ಸಿಸ್ಟಮ್ ಆದರೆ.
ಓಕೆ, ಎಲ್ಲ ವರ್ಕೇ ಐತ್ರಿ?
ಎಲ್ಲ ಓಕೆ ಇದೆ ಸರ್, ಎಲ್ಲ ವರ್ಕಿಂಗ್ ಕಂಡೀಷನ್ ಇದೆ.
ಓಕೆ, ಇದು ಅಲ್ಲದೆ ಮತ್ತೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೇನು ರೀ ನಿಮ್ಮ ಕಡೆಯಿಂದ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಎಲ್ಲ ಅದೇ ಇದು ವೀಲ್ ಕ್ಯಾಪ್ ಗಿಪ್ ಅಷ್ಟೇ ಹಾಕಿಲ್ಲ ಸರ್, ಮತ್ತೆ ಎಕ್ಸ್ಟ್ರಾ ಏನು ಹಾಕಿಲ್ಲ ರೀ.
ಲೈಟ್ ಪೀಟ್ ಸೆಟ್ಟಿಂಗ್ ಈ ಥರ ಮತ್ತೇನು ಎಕ್ಸ್ಟ್ರಾ ಆ್ಯಡ್?
ಇಲ್ಲ, ಹಂಗೇನಿಲ್ಲ ಸರ್. ಇದು ಮುಂದ್ಗಡೆ ಎರಡು ಇದು ಬರುತ್ತೆ ಚಿಕ್ಕ ಲೈಟ್, ಆ ಫಾಗ್ ಲ್ಯಾಂಪ್ ಅಂತಾರೆ ಅದಕ್ಕೆ.
ಹಾಂ ಹಾಂ ಹಾಂ
ಅವೆರಡು ಹಾಕಿದೆ ಸರ್.
ಫಾಗ್ ಲ್ಯಾಂಪ್ ಹಾಕಿದ್ದೀರಾ ಹೊಸವು?
ಹಾಂ ಸರ್.
ಓಕೆ ರೀ ಸರ್. ಇನ್ಸೂರೆನ್ಸ್ ಎಲ್ಲಿ ತನಕ ರನ್ನಿಂಗ್ ಐತ್ರಿ?
ಹಾಂ, ಫ್ರೆಶ್ ಮಾಡಿದೆ ಸರ್. ಒಂದು ಇದು 8 ದಿನ ಆಯ್ತು ರೀ ಇನ್ಸೂರೆನ್ಸ್ ಮಾಡಿ ಇನ್ನೂ.
ಫ್ರೆಶ್?
ಒಂದು ವರ್ಷ ಆಯ್ತು ರೀ ಇನ್ನು.
ಫ್ರೆಶ್ ಮಾಡಿರಿ?
ಹಾಂ, ಫ್ರೆಶ್ ಇದೆ ಸರ್.
ಓಕೆ, ಗಾಡಿ ಆಕ್ಸಿಡೆಂಟ, ರೀಪೇಂಟ, ಡೆಂಟ, ಕ್ರ್ಯಾಸಸ್, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಗಾಡಿ ಒಳಗೆ ಮತ್ತು ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಪ್ರಾಬ್ಲಮ್ ಇಲ್ಲ ಸರ್?
ಯಾವುದು ಪ್ರಾಬ್ಲಮ್ ಇಲ್ಲ ಸರ್, ಏನಿಲ್ಲ ಸರ್.
ಫುಲ್ ಚೆಕ್ ಐತ್ರಿ ಗಾಡಿ?
ಹಾಂ, ಪೂರಾ ಚಕ ಚಕ್ ಇದೆ ಸರ್. ನಾ CC ಕಂಡೀಷನ್ದಾಗ ಅದು ಗಾಡಿ ಯಾರು ತೊಗೋತಾರೆ ಅವ್ರ ಹೆಸ್ರು CC ನಾ ತೆಗೆದು ಕೊಡ್ತೀನಿ ಸರ್.
ಓಕೆ, ಟ್ರಾನ್ಸ್ಫರ್ ಮಾಡಿಕೊಡ್ತೀರಾ?
ಹಾಂ, ಆ CC ತೆಗೆದು ಕೊಡ್ತೀನಿ ಸರ್, ಅವ್ರ ಹೆಸರಲ್ಲಿ ಅವ್ರು ಮಾಡ್ಕೋಬೇಕು ಸರ್.
ಅವರೇ ಮಾಡ್ಕೋಬೇಕು.
ಓಕೆ, ಹಾಂ, ರೇಟ್ ಏನು ಹೇಳಕತ್ತೀರಿ ಅಣ್ಣ?
ಸರ್, ಇವಾಗ 148 ಹೇಳ್ತೀನಿ ಸರ್.
148, ಹಾಂ.
ಹಾಂ, 1,48,000 ಹೇಳ್ತೀನಿ ಸರ್. ಚೂರು ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಹೆಚ್ಚು ಕಡಿಮೆ ಆಗುತ್ತಂದ್ರೆ ಏನು ಮಾಡ್ತೀರಾ? 2011 ಮಾಡಲು, ನೀವು ಬಂದುಬಿಟ್ಟು ಆರು ಓನರಾ?
ಹಾಂ, ಓನರ್ ಆರು ಇದೆ.
ಓಕೆ, 1,48,000. ಹೆಚ್ಚು ಕಡಿಮೆ ಏನಾಗುತ್ತೆ ಸರ್ ನೆಕ್ಸ್ಟ್?
ಹೆಚ್ಚು ಕಡಿಮೆ ಬರಲಿ ಸರ್, ಕಸ್ಟಮರ್ ಬರಲಿ. ಬಂದಿದ ಮೇಲೆ ಏನದ ಸೊ ನಾವು ನೋಡಿ ಮಾತಾಡೋಣ ಸರ್.
ಅಂದ್ರೆ ಒಂದು ರೇಟ್ ಏನೈತೆ ರೀ ಕೊಡೋದು?
ಕೊಡೋದ್ರಿಂದ ಒಂದು 10-15 ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ ಸರ್.
10,000 ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿ?
ಹಾಂ.
ಓಕೆ, ಅಂದರೆ ಒಂದು 20ರ ತನಕ ಆಗುತ್ತಾ ಸರ್ ಇದು?
ಒಂದು 20 ಆಗಲ್ಲ ಸರ್, ಒಂದು 30, 35 ತನಕ ಆಗುತ್ತೆ ನೋಡಿ ಸರ್.
ಒಂದು 35ರ ತನಕ?
ಒಂದು 30, 35 ಫೈನಲ್ ಸರ್. 1,35,000 ಹೇಳ್ತೀನಿ ಲಾಸ್ಟ್, 1,30,000 ಫೈನಲ್.
ಫೈನಲ್ ಮಾಡ್ತೀರಾ 1,30,000ಕ್ಕೆ?
ಹಾಂ, 130 ಫೈನಲ್.
ಓಕೆ, ಇದು ಗಾಡಿ ಇರುವಂಥ ಸರ್ ಲೊಕೇಶನು?
ಲೊಕೇಶನ್ ಇದು ಯಾದಗಿರಿ ಡಿಸ್ಟಿಕ್ ಸರ್, ಶಾಪುರ್ ತಾಲೂಕು. ಶಾಪುರಲ್ಲೇ ಗಾಡಿ ಇದೆ.
ಓಕೆ, ಇದೇ ಐತಲ್ಲ ರೀ ನಿಮ್ಮದು ಕಾಂಟ್ಯಾಕ್ಟ್ ನಂಬರ್?
ಹಾಂ, ಇಲ್ಲ, ಹಾಂ, ಇದೆ, okay.
Okay sir, update ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡಿಕೊಡಿ. ಈಗ 18,000 ರೂಪಾಯಿ ನೆಗೋಷಿಯಬಲ್ ಮಾಡಿದ್ದೀರಾ?
ಹಾಂ ಸರ್.
ಇನ್ನೂ ಸ್ವಲ್ಪ ಆದಷ್ಟು ಬಂದ್ರೆ ನೋಡ್ಕೊಡಿ, ಓಕೆನಾ?
ಆಯ್ತು ಆಯ್ತು, ಬರಲಿ ಬರಲಿ ಸರ್, ನೋಡೋಣ ಸರ್. ಅಲ್ಲ ಇಲ್ಲ, ನೋಡಿ ಹೆಚ್ಚು ಕಡಿಮೆ ಮಾತಾಡಿ ಕೊಡ್ತೀನಿ ಸರ್.
ಇದೇ ಐತಲ್ಲ ರೀ ಅಣ್ಣ ನಿಮ್ಮ ಕಾಂಟ್ಯಾಕ್ಟ್ ನಂಬರ್?
ಹಾಂ ಸರ್.
ಓಕೆ, ಅಪ್ಡೇಟ್ Okay sir, okay, thank you.
ಇದೆ sir. Okay, right.